ಸೋಷಿಯಲ್ ಮೀಡಿಯಾ ನಮಗೆ ಒಳ್ಳೆಯದಕ್ಕೂ ಯೂಸ್ ಆಗುತ್ತೆ, ಕೆಟ್ಟದಕ್ಕೂ ಯೂಸ್ ಆಗುತ್ತೆ. ಬಟ್ ಜನ ಅದನ್ನು ಕೆಟ್ಟದಕ್ಕೆ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇರೋದು. ಇತ್ತೀಚೆಗೆ ಗಮನಿಸಬಹುದು, ಈ ಫೋಟೋಗಳನ್ನು ಕಳಿಸುವಂಥದ್ದು, ಬಾಯ್ಸ್ಗಳು ಹುಡುಗಿರಿಗೆ ಅಶ್ಲೀಲ ಫೋಟೋ ಕಳಿಸೋದು, ಹುಡುಗಿರು ಮಾಡ್ತಾರೆ ಇಲ್ಲ ಅಂತಿಲ್ಲ, ಬಟ್ ಜಾಸ್ತಿ ಇವಾಗ ಹುಡುಗರದೇ ಕೈ ಜಾಸ್ತಿ ಇದೆ ಆಯಿತಾ.
ಹುಡುಗಿರು ಮಾಡ್ತಾರೆ ಮೇಡಮ್.
ಇದೆಲ್ಲ ಕಂಡಾಗ ನಿಮ್ಗೆ ಏನು ಅನಿಸುತ್ತೆ ಸರ್?
ಸಿ, ಖಂಡಿತ
ಅದು ಒಂಥರ ರೇಪು, ಹೆಣ್ಮಕ್ಳಿಗೆ ಆ ಥರ ಅಶ್ಲೀಲ ಫೋಟೋ ಕಳಿಸಿ ಇನ್ನೊಂದೇನೋ ಹೇಳೋದು, ಅದು ಒಂಥರ ರೇಪು.
ರೇಪ್ನ ತಡೆಯೋಕೆ ಹೋಗಿ ಸಾಯಿಸೋರು ಅದನ್ನು ಕೇಸ್ ಮಾಡ್ತೀರಲ್ಲ.
ದೊಡ್ಡ ಕೇಸ್ ಅದು.
ಹೇಳೋದು ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಸಿ, ಒಂದು ಯಾವಾಗಲೂ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಇವಾಗ ನಾನು ಯೂಶ್ವಲಾಗಿ ನಾನು ಯಾವಾಗಲೂ ಫಿಲಮ್ ಇಲ್ಲ ಅಂದರೆ ನಾನು ಯಾವಾಗಲೂ ಯುರೋಪಲ್ಲಿ ಇರ್ತೀನಿ ಯೂಶ್ವಲಾಗಿ, ನಾನು ಜಾಸ್ತಿ ಇವಾಗ ಅಲ್ಲೇ ಇರೋದು. ನಾವು ಅನ್ಕೋತೀವಿ ಬೇರೆ ಬೇರೆ ದೇಶದಲ್ಲಿ ಎಲ್ಲರೂ ಹೆಣ್ಮಕ್ಳು ಆಗಲಿ ಎಲ್ಲರೂ ಫಾರ್ವರ್ಡ್ ಫಾಸ್ಟ್ ಥಿಂಕಿಂಗ್ ಇದ್ದಾರೆ ಅಂತ. ನಮ್ಮನೆ ಇಲ್ಲ. ಎಷ್ಟೊಂದು ಸತಿ ಅನ್ಕೋತೀವಿ ಬಟ್ಟೆ ಹಾಕಿದ ತಕ್ಷಣ ಹುಡುಗಿ ಫಾಸ್ಟ್ ಫಾರ್ವರ್ಡ್ ಅಂತ. ಅಲ್ಲ, ಖಂಡಿತ ಅಲ್ಲ.
ಖಂಡಿತ ಇಲ್ಲ.
ನನಗೆ ಬೇರೆ ಕಂಟ್ರಿಗೆ ಹೋದಾಗ ಗೊತ್ತಾಯಿತು ಎಲ್ಲರೂ ಎಷ್ಟು ವೆಲ್ ಮ್ಯಾನೇಡ್, ಎಷ್ಟು ಕಲ್ಚರ್ ಇರುತ್ತೆ ಅಂತ.
ಹ್ಞೂ
ಆಮೇಲೆ ಒಂದೇನು ಅರ್ಥ ಮಾಡ್ಕೋಬೇಕಾಗಿರೋದು ಅಂತ ಹೇಳಿದ್ರೆ, ನಾವು ನಾಲ್ಕು ಜನಕ್ಕೆ ಬೈಯೋದಾಗಲಿ, ನಾಲ್ಕು ಜನನ ಇಲ್ ಟ್ರೀಟ್ ಮಾಡೋದ್ರಿಂದ ಆಗಲಿ ನಮ್ಮ ಮ್ಯಾಚುರ್ನೆಸ್ ನಮ್ಮ ಗಂಡಸ್ತನ ಅಲ್ಲ. ಹೇಗೆ ಒಬ್ಬ ಹುಡುಗಿನ ಫೀಲ್ ಒಂದು ಗೌರವಿಸ್ತೀವಿ, how will you make a girl feel secure, that is what is ಗಂಡಸ್ತನ. So ಯಾರೇ ಹುಡುಗರು ಈ ಥರ ಮಾಡೋದು ನಾನು ಖಂಡಿತ ತಪ್ಪು ಅಂತ ಹೇಳ್ತೀನಿ. ಇವತ್ತು ಜೊತೆಗೆ ಯಾವುದೇ ರಿಲೇಷನ್ಶಿಪ್ ಇದ್ರೂ ಒಂದು ರಿಲೇಷನ್ಶಿಪ್ಪಲ್ಲಿ ಅದು ಯಾವುದೇ ಆದ ಪ್ರೈವೇಟ್ ಕಾಂಟೆಂಟ್ ಇಲ್ಲ, ಏನೇ ಒಂದು ಪ್ರೈವೇಟ್ ಮ್ಯಾಟರ್ಸ್ ಇದ್ದರೂ ಅಕಸ್ಮಾತ್ ಆ ರಿಲೇಷನ್ಶಿಪ್ ವರ್ಕೌಟ್ ಆಗಿಲ್ಲ ಅಂತ ಹೇಳಿದ್ರೆ, ಒಬ್ಬ ಹುಡುಗ ಆಗಲಿ ಹುಡುಗಿ ಆಗಲಿ, ಖಂಡಿತ ಒಬ್ಬ ಹುಡುಗ ಆಗಲಿ ಯಾವುದನ್ನು ಬಿಟ್ಕೊಡ್ಬಾರ್ದು ಹುಡುಗಿ ಬಗ್ಗೆ.
ಹ್ಞೂ ಹ್ಞೂ
ಅದು ನಿಜವಾದ ಒಬ್ಬ ಹುಡುಗನ ಕರ್ತವ್ಯ. ಅದು ಸಿ, ಮೋಸ ಆಗಿರೋದು ಏನೇ ಆಗಿರೋದು ಅದು ಬಿಟ್ಕೊಡ್ದೇ ಇರೋದು ಒಬ್ಬ ಹುಡುಗನ ಕರ್ತವ್ಯ. ಸೊ ನಾನು ಪ್ರತಿಯೊಬ್ಬ ಹುಡುಗರಿಗೆ ಹೇಳೋದೇನು ಅಂತ ಹೇಳಿದ್ರೆ, ಗಂಡಸನ ಅನ್ನೋದು ನೀವು ಹೋಗ್ಬಿಟ್ಟು ಯಾರೋ ಹುಡುಗಿ ಮೋಸ ಮಾಡಿದ್ರೆ, ಯಾರೋ ಹುಡುಗಿನ ತೊಂದರೆ ಕೊಟ್ಟರು ಅಂದ್ಬಿಟ್ಟು ಹೋಗಿ ಹುಡುಗಿ ತೊಂದರೆ ಆಗೋ ಥರ ಇಲ್ಲದೆ ಚೀಪಾಗಿ ಬಿಹೇವ್ ಮಾಡೋ ಥರ ಮಾಡಿದ್ರೆ it is not gonna be of any use.
ಹ್ಞೂ
ಸುಮ್ಮನೆ ನೀವು ನಿಮ್ಮ ನೀವೇ ಹೊಡ್ಕೋತಾ ಇರೋಷ್ಟೇ. ಯಾರನ್ನ ಒಬ್ರು ಇಷ್ಟಪಡ್ತೀವಿ, ಪ್ರೀತಿಸ್ತೀವಿಲ್ಲ, ಗೌರವಿಸ್ತೀವಿ ಅಂತ ಹೇಳಿದ್ರೆ ಸೈಲೆಂಟಾಗಿ ಇದ್ಬಿಟ್ಟು ಒಳ್ಳೇದು, ಯಾರಿಗೂ ತೊಂದರೆ ಕೊಡ್ಬಾರ್ದು. ಆಮೇಲೆ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗಿರಿಗೆ ಕೆಟ್ಟ ಕೆಟ್ಟ ಮೆಸೇಜ್ ಕಳ್ಸೋರು, ಗುರು ನಿನ್ಗೆ ಅಷ್ಟೊಂದು ತಾಕತ್ತಿದ್ರೆ, ನಿನ್ಗೆ ಅಷ್ಟೊಂದು ಗಂಡಸ್ತನ ಇದ್ದರೆ ಒಂದು ಹುಡುಗಿನ ಪ್ರೀತಿಸಿ ಮದುವೆ ಆಗಿ ಹುಡುಗಿ ಜೀವನ ಪೂರ್ತಿ ನೋಡ್ಕೊ, ಇಲ್ಲ ಅಂದ್ರೆ ಒಟ್ಟಿಗೆ ಬಾಳಿ, ಅದು ನೀನು ನಿಜವಾದ ಹೀರೋ ಅಂತ ನಂಬ್ತೀನಿ.
ಹ್ಞೂ ಹ್ಞೂ ಹೌದು,
ಕಳಿಸ್ಬಿಟ್ಟು ಚೀಪ್ ಚೀಪಾಗಿ ಕಳಿಸಿ ನೀನು ಗಂಡಸಲ್ಲ, ಗೊತ್ತು ಬಿಡು ನಿನಗೇನು ಅಂತ ಅಷ್ಟೇ.
ಅಷ್ಟೇ. ನಿಮಗೆ ಈಗ ಹೆಣ್ಣಾಗಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಇದು ಕೂಡ ಅದೇ ರೀತಿ ಒಂದು ಸಂದೇಶ ಇರುವಂಥ ಸಿನಿಮಾ ಆಗಿರೋದ್ರಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಈ ಥರ ಎಲ್ಲ ಸಂದೇಶ ಕಳಿಸೋದು, ಹಿಂಸೆ ಕೊಡೋದು ಎರಡೂ ಇದ್ದಾವೆ, ಎರಡೂ ಕೈಗೆ ಸೇರಿದ್ರೆ ಚಪ್ಪಾಳೆ. ಇವರು ಹೆಣ್ಮಕ್ಳು ಮಾಡೋರಿದ್ದಾರೆ, ಗಂಡ್ರು.
ಇದು ಹೆಣ್ಣು ಗಂಡು
ಮೇಡಮ್ ನನಗೆ ಕಳಿಸಿದಾರೆ,
ಹಾಂ,
ಅಂತಲ್ಲ, see, that's a whole different topic.
ನನಗೆ ಕಳಿಸಿದ್ದಾರೆ.
ಅದಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ ನಾವು ಇನ್ನೊಂದು ಸಪ್ರೇಟ್ ಇಂಟರ್ವ್ಯೂ ಮಾಡಬೇಕು.
ಇನ್ನೊಂದು ಸಪ್ರೇಟ್ ಇಂಟರ್ವ್ಯೂ.
ಎಲ್ಲಿ ಒಳ್ಳೆತನ ಇರುತ್ತಲ್ಲ ಅಲ್ಲಿ ಕೆಟ್ಟತನನೂ ಇದ್ದೇ ಇರುತ್ತೆ.
ಓಕೆ.
Just be smart about it ಅಷ್ಟೇನೆ. ಅದನ್ನೇ ಇಲ್ಲಿ ಹೇಳಕ್ಕೆ ಹೊರಟಿರೋದು, ಈ ಸಿನಿಮಾದಲ್ಲಿ ಹೇಳಕ್ಕೆ ಹೊರಟಿರೋದು ಅದನ್ನೇ.
ಹ್ಞೂ
ಈ ಕ್ಯಾರೆಕ್ಟರ್ ತುಂಬಾ ಮುಗ್ಧ ಕ್ಯಾರೆಕ್ಟರ್.
ಹ್ಞೂ
ಅವಳಿಗೆ ಅಂತಂದರೆ ಯಾರಾದರೂ ಒಬ್ಬರು, ಹೌದು ಶ್ರೇಯಸ್ ಥರ ತುಂಬಾ ಮುಗ್ಧ ಕ್ಯಾರೆಕ್ಟರು.
ಹ್ಞೂ
ಅವಳಿಗೆ ಯಾರಾದರೂ ಇಲ್ಲ ನಂಗೆ ಕಷ್ಟ ಇದೆ ಅಂತಂದರೆ ನಂಬ್ಕೊಂಬಿಡೋ ಕ್ಯಾರೆಕ್ಟರು ಆ ಥರದ್ದು.
ಓಕೆ. ಹ್ಞೂ
ಈಗ ಅಂಥವರು ಇದ್ದಾರೆ. ಆ್ಯಂಡ್ then ಏನು ಹೇಳಿದ್ರು ತುಂಬಾ ಕಲ್ ಮನ್ಸಿಟ್ಕೊಂಡಿರೋರು ಇದ್ದಾರೆ.
ಹ್ಞೂ
ಅದೆಲ್ಲ ಬೇರೆನೇ ಒಂದು ಟಾಪಿಕ್ ಆಗುತ್ತೆ ಮಾತಾಡೋಕ್ಕೆ ಹೋದರೆ.
ಎಸ್ ಎಸ್, ನಮಗೆ ಟೈಮ್ ತುಂಬ ಕಡಿಮೆ ಸಿಗ್ತಾ ಇದೆ, ನಮಗೆ ಅಲ್ಲಿ ಸನ್ನೆಗಳಾಗ್ತಾ ಇದ್ದಾವೆ.
ನಿಜ. ಹಾಂ,
ಕ್ಷಮಿಸಿ, ತುಂಬ ವಿಚಾರಗಳು ಕೇಳಬೇಕು ಅಂದ್ಕೊಂಡೆ. ಆಫ್ಟರ್ ರಿಲೀಸ್ ಕೂಡ ಮತ್ತೆ ಮಾತಾಡೋಣ ನಾವು, ಮತ್ತೆ ಫ್ರೈಡೆ ಸೇರ್ತೀವಿ ನಾವು, ಅಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಜನರನ್ನ ನಿಮ್ಮ ಕಡೆಯಿಂದ ಥಿಯೇಟ್ರಿಗೆ ಕರೆದು ಬಿಡಿ, ಪ್ರೀತಿಯಿಂದ ಕರೆದು ಏನೇನು ಹೇಳ್ಬೇಕು ಎಲ್ಲ ಹೇಳ್ಬಿಡಿ ಜನರಿಗೆ.
ಎಲ್ಲರಿಗೂ ಕನ್ನಡಿಗರಿಗೂ ನಾನು ಒಂದೇ ಕೇಳ್ಕೊಳ್ಳೋದು, ಮಾರುತ ಸಿನಿಮಾ ಇದೇ ತಿಂಗಳು ನವೆಂಬರ್ 21 ಬರ್ತಾ ಇದೆ, ನೀವೆಲ್ಲ ಥಿಯೇಟ್ರಿಗೆ ಬನ್ನಿ. ವರ್ಷ ಪೂರ್ತಿ ನಮ್ಗೆ ಗೊತ್ತಿರೋ ಒಂದೇ ಕೆಲಸ, ಸಿನಿಮಾ ಮಾಡೋದು, ಸಿನಿಮಾ ಮಾಡಿ ನಿಮ್ಮನ್ನ ಎಂಟರ್ಟೈನ್ ಮಾಡೋದು. ಸೊ ಈ ರೀತಿ ಪ್ರತಿ ದಿನವೂ ಸಿನಿಮಾಗೋಸ್ಕರ ಕೆಲಸ ಮಾಡೋದು ನಮ್ಮಂಥವ್ರು ಖಂಡಿತವಾಗ್ಲೂ ನಿಮ್ಮನ್ನ ಎಂಟರ್ಟೈನ್ ಮಾಡೋ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದೀವಿ. ನೀವು ಥಿಯೇಟ್ರಿಗೆ ಬನ್ನಿ, ನಿಮ್ಗೆ ಇಷ್ಟ ಆಗಿಲ್ವಾ ಬೈರಿ, ಏನಕ್ಕೆ ಇಷ್ಟ ಇಲ್ಲ ಹೇಳಿ, ನಾವು ತಿದ್ಕೋತೀವಿ. ಅರೆ ನೀವು ಫಸ್ಟ್ ಬನ್ನಿ, what ever it is ನೀವು ಬನ್ನಿ. ಯಾಕಂದರೆ ಒಂದು ನೋವಾಗೋದೇನು ಅಂತ ಹೇಳಿದ್ರೆ, ನೀವು ಒಂದು ಸಿನಿಮಾ ಬಂದು ಎಲ್ಲ ಸಿನಿಮಾ ಬನ್ನಿ ಅಂತ ಖಂಡಿತ ಹೇಳ್ಬಿಡಿ. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ನೀವು ಹೆಚ್ಚಿನ ಮಟ್ಟದಲ್ಲಿ ಬರಬೇಕು. ಬರ್ದೇ ಅವನು ಹೋಗಿ ನೋಡಮ್ಮ ನಾನು ಹೇಳ್ತೀನಿ, ಇವನು ಹೋಗಿ ನೋಡಮ್ಮ ನಾನು ಹೇಳ್ತೀನಿ, ಆ ಥರ ಮಾಡಬೇಡಿ. ದಯವಿಟ್ಟು ಬನ್ನಿ. ಹಾಗೆ ದಯವಿಟ್ಟು ಪ್ರೈವಸಿ, ಇದು ಪೈರಸಿ ಮಾತ್ರ ದಯವಿಟ್ಟು ನೋಡೋಕೋಬೇಡಿ. ದಯವಿಟ್ಟು ಸಿನಿಮಾ ರಿಲೀಸ್ ಆದಾಗ ಎಲ್ಲರೂ ಟೆಲಿಗ್ರಾಮಲ್ಲಿ ನೋಡ್ತೀರಾ, ಅಲ್ಲಿ ನೋಡ್ತೀರಾ ಅಂತ ಹೇಳ್ತೀರಾ. ಯಾಕಂದರೆ ಎಷ್ಟೋ ದಿವಸ ಕಷ್ಟಪಟ್ಟು ನಾವು ಕಣ್ಣೀರು ಹಾಕಿ ಸಿನಿಮಾಗಳು ಮಾಡಿರ್ತೀವಿ. ಸೊ ಅಂಥ ಕಷ್ಟಪಟ್ಟು ಮಾಡಿರೋ ಕೆಲಸಗಳನ್ನ ದಯವಿಟ್ಟು ಈ ಥರ ಪೈರಸಿ ನೋಡಿ ನಮ್ಮ ಜೀವನಕ್ಕೆ ತೊಂದರೆ ಮಾಡಬೇಡಿ. ಯಾಕಂದರೆ ನಮ್ಮ ಕಣ್ಣೀರನ್ನ ಆ ಥರ ಹಾಕ್ಸೋದು ಯಾರಿಗೂ ಒಳ್ಳೇದಾಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Yes, thank you madam. ನಿಮ್ಮ ಕಡೆಯಿಂದ.
ಅದೇ ನವೆಂಬರ್ 21ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಮಾರುತ ಸಿನಿಮಾ ಬರ್ತಾ ಇದೆ. ಒಂದು ಒಳ್ಳೆ ತಾರಾಂಗಣ ಇದೆ, ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಇನ್ಫ್ಯಾಕ್ಟ್ ಈಗ ಲಿರಿಕಲ್ ಸಾಂಗ್ಸ್ ಎಲ್ಲ ಏನು ಬಿಟ್ಟಿದ್ದೀವಿ, ನೀವೆಲ್ಲ ಇಷ್ಟಪಟ್ಟಿದ್ದೀರಾ. ಅದರ ಫುಲ್ ಸಾಂಗ್ಸ್ ಇನ್ನೂ ಮಜವಾಗಿದೆ. ನೀವು ಅದನ್ನು ಥಿಯೇಟ್ರಲ್ಲೇ ನೋಡಬೇಕು. ಸ್ಪೆಷಲಿ ನಂದೊಂದು ಡ್ಯಾನ್ಸ್ ಇದೆ, ನಮ್ಮಮ್ಮ ಎಲ್ಲಮ್ಮ ಅಂತ, ತುಂಬಾ ಪವರ್ಫುಲ್ಲಾಗಿ ಮಾಡಿದ್ದೀವಿ. I guess ನಿಮ್ಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಎಲ್ಲ ಸಾಂಗ್ಸು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಬ್ಯೂಟಿಫುಲ್ ಲೊಕೇಶನ್ಸ್ ಇದೆ. ಆ್ಯಂಡ್ ನಾನಿದ್ದೀನಿ, ಶ್ರೇಯಸ್ ಇದ್ದಾರೆ, ಎಸ್ ನಾರಾಯಣ್ ಸರ್ ಡಿರೆಕ್ಷನಲ್ಲಿ ಬರ್ತಾ ಇದೆ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಸಿನಿಮಾನ ಇಲ್ಲಿ ತನಕ ತಂದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಕ್ಸಾಮ್ ಬರ್ತಿದ್ದೀವಿ, ಇನ್ನು ರಿಸಲ್ಟಿಗೋಸ್ಕರ ಕಾಯ್ತಾ ಇದ್ದೀವಿ. ಒಳ್ಳೆ ರಿಸಲ್ಟ್ ಕೊಡ್ತೀರಾ ಅನ್ನೋದು, ಒಳ್ಳೆ ಮಾರ್ಕ್ಸ್ ಕೊಡ್ತೀರಾ ಅನ್ನೋ ಎಲ್ಲೋ ಒಂದು ಕಡೆ ಕಾನ್ಫಿಡೆನ್ಸ್ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಒಂದ್ಸತಿ ಸಿನಿಮಾನ ನೋಡಿ. ಇಷ್ಟ ಆಗಿಲ್ಲ ಅಂತಂದರೆ ಅಫ್ಕೋರ್ಸ್ ಶ್ರೇಯಸ್ ಹೇಳ್ದಂಗೆ ನಮ್ಗೆ ತಿಳಿಸಿ ಏನು ಇಷ್ಟ ಆಗಲಿಲ್ಲ ಅಂತ. ನಾವು ಮುಂದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. Because ನಿಮಗೋಸ್ಕರನೇ ಮಾಡ್ತಾ ಇರೋದು ಸಿನಿಮಾಗಳನ್ನು. ನೀವು ನಮ್ಗೆ ಹೇಳಿದ್ರೆ ನಮಗೂ ಕೂಡ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಬಂದು ನವೆಂಬರ್ 21ಕ್ಕೆ ಮಾರುತ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ.